ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು IT ಸೆಕ್ಟರ್ನ ಸ್ಟಾಕ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಈ ಕಂಪನಿಗೆ ಎಷ್ಟು ಬೆನಿಫಿಟನ್ನು ತರ್ಬೋದು, ಹಾಗೆ ಈ ಕಂಪನಿ ಅಥವಾ ಸ್ಟಾಕ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅನ್ನೋದನ್ನು ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆ್ಯಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದರೆ ನೋಡ್ಬೋದು, happiest minds technologies limited. ಇವತ್ತು 4%ಕ್ಕಿಂತ ಜಾಸ್ತಿ ರ್ಯಾಲಿ ಸ್ಟಾಕಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕಂಪನಿ ಈ ಅನೌನ್ಸ್ಮೆಂಟನ್ನು ಮಾಡಿದ ಮೇಲೆ ಈ ರೀತಿ ಸ್ಪೈಕ್ ಕೂಡ ಕಂಡು ಬಂದಿದೆ. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಓವರ್ ಆಲ್ 4% ಅಪ್ಪಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸ್ಟಾಕ್. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 12,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒಂದು ಮಿಡ್ ಸೈಜ್ಡ್ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಸೊ ನೋಡೋಣ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋಣ. ಗೆಳೆಯರಿ, ನ್ಯೂಸ್ ನೋಡ್ಬೋದು. Happiest Minds announces new vertical organisation structure comprising 6 new industry groups, stock up 2.5%. ಅಂದರೆ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ ತನ್ನ ವರ್ಟಿಕಲ್ಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ, ಅಂದ್ರೆ ಬಿಸ್ನೆಸ್ ವರ್ಟಿಕಲ್ಸ್. ಈಗಾಗಲೇ ನಿಮಗೆ ಗೊತ್ತಿದೆ, ಇದೊಂದು IT company, IT sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಅಂತ. ಸೊ ITಗೆ ಸಂಬಂಧಪಟ್ಟಂತ ಕೆಲವು ವರ್ಟಿಕಲ್ಸ್ ಅನ್ನ ಈಗ ಕಂಪನಿ ಅನೌನ್ಸ್ ಮಾಡಿದೆ ತನ್ನ ಆರ್ಗನೈಸೇಷನ್ ಸ್ಟ್ರಕ್ಚರ್. ಅದರಲ್ಲಿ ಇಲ್ಲೇ ನೋಡ್ಬೋದು ಸಮರಿನಲ್ಲೇ, the new industry groups are industrial, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಎನರ್ಜಿ ಯುಟಿಲಿಟೀಸ್, ಅದರ ನಂತರ health care and life sciences, ಹಾಗೆ retail CPG and logistics, banking and financial services and insurance. Overall 6 new industry groups ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಹಾಗೆ ಈ ಗ್ರೂಪ್ಸ್ ಅನ್ನ ಯಾರ್ಯಾರು ಲೀಡ್ ಮಾಡ್ತಾರೆ ಅಂತ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಹಾಗೆ ಅದರ ಜೊತೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಶೋಕ್ ಸೂತಾ ಎಕ್ಸಿಕ್ಯೂಟಿವ್ ಚೇರ್ಮನ್ ನೋಡ್ಬೋದು. The potential of this new structure is immense and will be the bedrock of new growth engines, enabling us to compete better in the global markets and realize our vision of reaching $1 billion in revenues by 2031. ಅಂದರೆ ಈ ಬಿಸ್ನೆಸ್ ವರ್ಟಿಕಲ್ಸ್ ಏನಿದೆ ಇವುಗಳು ಕಂಪನಿಯ ಗ್ರೋತ್ಗೆ ಸಪೋರ್ಟ್ ಮಾಡುವಂಥ ವರ್ಟಿಕಲ್ಸ್. ನಮ್ಮ ಟಾರ್ಗೆಟ್ ಏನಿದೆ ಅಂದರೆ ರೆವಿನ್ಯೂನಲ್ಲಿ $1 ಬಿಲಿಯನ್ ರೀಚ್ ಆಗೋದು ಬೈ 2031. ಅದಕ್ಕೆ ಸಪೋರ್ಟಿವ್ ಆಗು ಕೂಡ ಕೆಲಸ ಮಾಡುವಂಥ ಬಿಸ್ನೆಸ್ ವರ್ಟಿಕಲ್ಸ್ ಅಂತ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಚೇರ್ಮನ್ ಅಶೋಕ್ ಸೂತ್ ಅವರು ಹೇಳಿದ್ದಾರೆ. ಹಾಗೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು, $1 ಬಿಲಿಯನ್ target ಕೊಟ್ಟರು ಅಂದ ತಕ್ಷಣ ಅವರೇ ನೆಕ್ಸ್ಟ್ ಇಯರ್ ಕೊಟ್ಟಿಲ್ಲ. ನೀವು ಇಲ್ಲಿ ನೋಡ್ಬೋದು 2031, ಅಂದರೆ ಇಲ್ಲಿಂದ ಇನ್ನು 6 to 7 years ಯಾಕಂದ್ರೆ ಕಂಪನಿಗಳ ಮ್ಯಾನೇಜ್ಮೆಂಟ್ ನೋಡೋದೇ ಹಾಗೆ 5 years, 10 years, 15 years, 20 years ಈ ರೀತಿ ಟಾರ್ಗೆಟ್ಗಳಿರ್ತವೆ ಅವರು. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಂಪನಿಯ ಮ್ಯಾನೇಜ್ಮೆಂಟನ್ನು ಸ್ಟಡಿ ಮಾಡಬೇಕು ಅಂತಂದರೆ ಕಂಪನಿಯ ಟಾರ್ಗೆಟ್ಗಳನ್ನು ಸ್ಟಡಿ ಮಾಡಬೇಕು. ಹಿಂದಿನ ಟಾರ್ಗೆಟ್ ಏನು ಕೊಟ್ಟಿತ್ತು ಅದನ್ನ ಈಗ ಅಚೀವ್ ಮಾಡಿದಾರ, ಮುಂದೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ. ಸೊ ಈಗ ಇವರು ನೋಡ್ಬೋದು, 2031ಕ್ಕೆ $1 ಬಿಲಿಯನ್ ರೆವೆನ್ಯೂಸ್ ಟಾರ್ಗೆಟನ್ನು ಕೊಟ್ಟಿದ್ದಾರೆ. ಅದನ್ನು ಅಚೀವ್ ಮಾಡೋಕ್ಕಾಗುತ್ತಾ, ಅದ್ರ ಮೇಲೆ ನಾವು ಕಂಪನಿಗಳನ್ನ ಡಿಸೈಡ್ ಮಾಡ್ಬೋದು, ಕಂಪನಿಗಳ ಮ್ಯಾನೇಜ್ಮೆಂಟನ್ನು. ಇದು ಲಾಂಗ್ ಟರ್ಮ್ ಟಾರ್ಗೆಟ್. ಹಾಗೆ ಶಾರ್ಟ್ ಟರ್ಮ್ ಟಾರ್ಗೆಟ್ಗಳನ್ನು ಕೂಡ ಅವರು ಕೊಟ್ಟಿರ್ತಾರೆ. ಸೊ ಅಂಥವನ್ನು ಕೂಡ ನೋಡಬೇಕಾಗುತ್ತೆ. ಅವುಗಳನ್ನೆಲ್ಲ ನೋಡಬೇಕು ಅಂತಂದರೆ ಕಂಪನಿಗಳ ಆನ್ಯುವಲ್ ರಿಪೋರ್ಟನ್ನು ಓದಬೇಕಾಗುತ್ತೆ. ಸೊ ಆಗಲೇ ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗೋದು. ಹಾಗೆ ನೀವು ಇಲ್ಲಿ ನೋಡ್ಬೋದು, ಕಂಪನಿಯ ಇನ್ನೊಬ್ಬ ಎಕ್ಸಿಕ್ಯೂಟಿವ್ ಪರ್ಸನ್ ಆಗಿರುವಂಥ ಜೋಸೆಫ್ ಅನಂತರಾಜು ಅವರು CEO ಕೂಡ ಹೌದು ಇವರು. "This verticalization is a major event in the evolution and growth of Happiest Minds, changing the foundations of our organization structure." ಹೀಗೆ ಸಾಕಷ್ಟು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ, ಒಂದ್ಸಲ ಓದ್ಕೊಳ್ಬೋದು. ಕಂಪನಿ ಫ್ಯೂಚರ್ ಬಗ್ಗೆನೇ ಅವರು ಕೂಡ ಸಾಕಷ್ಟು ಮಾತನ್ನು ಹೇಳಿದ್ದಾರೆ. ಜೊತೆಗೆ ಇದಕ್ಕೆ ಡೆಡಿಕೇಟೆಡ್ ಟೀಮ್ಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ನೋಡ್ಬೋದು, "Each industry group will have dedicated teams with deep domain expertise." So ಇದು ತುಂಬಾನೇ ಇಂಪಾರ್ಟೆಂಟ್. ಆ ಡೊಮೈನಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥ ಟೀಮ್ ಆಗಬೇಕು, ಆಗಲೇ ಗುಡ್ ಡಿಸಿಷನ್ ತಗೊಳಕ್ಕಾಗೋದು, ಜೊತೆಗೆ ಆ ಡೊಮೈನನ್ನು ಚೆನ್ನಾಗಿ ಬೆಳೆಸ್ಲಿಕ್ಕಾಗೋದು. ಸೊ ಅದ್ರ ಬಗ್ಗೆ ಕೂಡ ಅವರು ಕಾನ್ಸಂಟ್ರೇಷನ್ ಮಾಡಿದ್ದಾರೆ, ಅದನ್ನಿಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು, Purnima Bethmangalkar will head industrial manufacturing and energy utilities. So ಇದಕ್ಕೆ ಇವರು ಲೀಡ್ ಮಾಡ್ತಾರೆ, ಅಂದರೆ ಗ್ರೂಪನ್ನು. ಹಾಗೆ ಶ್ರೀನಿವಾಸ್ ಅಯ್ಯಂಗಾರ್ ಅವರು health care and life sciences, Priya Prasad ಅವರು retail, CPG and logistics industry, ಹಾಗೆ ಸುಭಾಶಿಸ್ ಬಂಡೋಪಾಧ್ಯಾಯ ಅವರು banking, financial services and insurance ಅನ್ನು ಇವರು ಲೀಡ್ ಮಾಡ್ತಿದ್ದಾರೆ. ಹಾಗೆ ವಿಶ್ವನಾಥ್ ಸುಬ್ರಹ್ಮಣ್ಯನವರು ಎಡ್ಟೆಕ್ ಇಂಡಸ್ಟ್ರಿ ಗ್ರೂಪನ್ನು ಲೀಡ್ ಮಾಡ್ತಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿಗಳಲ್ಲಿ ಎಕ್ಸ್ಪರ್ಟೈಸ್ ಇರೋ ಅಂಥವ್ರನ್ನೇ ಟೀಮ್ ಲೀಡರ್ಸ್ ಆಗಿ ಆಯ್ಕೆ ಮಾಡಿರ್ತಾರೆ, ಅಂದರೆ ಹೆಡ್ಸ್ ಆಗಿ. ಸೊ ಇದು ಎಷ್ಟರ ಮಟ್ಟಿಗೆ ಕಂಪನಿಗೆ ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಜೊತೆಗೆ ಈಗಾಗಲೇ 2031ರ ಟಾರ್ಗೆಟ್ ಅಚೀವ್ ಮಾಡಲಿಕ್ಕೆ ಅದು ಸಹಕಾರಿಯಾಗುತ್ತೆ ಅಂತ ಕೂಡ ಹೇಳಿದೆ ಮ್ಯಾನೇಜ್ಮೆಂಟ್. ಅದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಹಾಗೆ ಕಂಪನಿಗೆ ಬಂದರೆ ನಾವು 12,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ ಕಂಪನಿ ನೋಡಿದ್ವಿ ಈಗ ತಾನೇ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಒನ್ ಇಯರಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. 5 ಇಯರ್ಸಲ್ಲಿ 142 ಇದೆ. ಬಟ್ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2020 ಸೆಪ್ಟೆಂಬರಲ್ಲಿ ಲಿಸ್ಟ್ ಆದಂಥ ಕಂಪನಿ ಇಲ್ಲಿವರೆಗೂ 142% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 42% ಈಗಲೂ ಕೂಡ ಡೌನ್ ಇದೆ. ಸಣ್ಣ ಕಂಪನಿಗಳಲ್ಲಿ ಇದು ಕಾಮನ್, ಈ ರೀತಿ ಕರೆಕ್ಷನ್ಗಳು ಬರೋದು ಹೊಸ ವಿಚಾರ ಏನಲ್ಲ, ನಿಮಗೆ ಈಗಾಗಲೇ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ಹಾಗೆ ಇಲ್ಲಿ ಇಂಪ್ರೂವ್ಮೆಂಟ್ಸ್ ಬರಬೇಕು ಅಂತಂದರೆ ಅಬ್ವಿಯಸ್ಲಿ ಕಂಪನಿಯ ಬಿಸ್ನೆಸ್ಸಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕಾಗುತ್ತೆ. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದರೆ ನೋಡ್ಬೋದು, ರಿಸರ್ವ್ಸನ್ನು ಮೈನಸ್ ಇತ್ತು 95 ಕೋಟಿ 2019ರಲ್ಲಿ. ಅದರ ನಂತರ 215 ಕೋಟಿ ಪ್ಲಸ್, ನಂತರ 514 ಕೋಟಿ, 637, 794. ಸೊ ಒಳ್ಳೆ ರಿಸರ್ವ್ಸ್ ಇದೆ, ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ. ಹಾಗೆ ಲಾಂಗ್ ಟರ್ಮಲ್ಲಿ 112 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮಲ್ಲಿ 363 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದರೆ 674 ಕೋಟಿ ಕ್ಯಾಶ್ ಕಂಪನಿ ಹತ್ರ ಇದೆ. ಸೊ ಬ್ಯಾಲೆನ್ಸ್ ಶೀಟಲ್ಲಿ ಸಾಲ ಇದೆ, ಅದೊಂದು ನೆಗೆಟಿವ್ ಪಾಯಿಂಟ್ ಬಿಟ್ಟರೆ ಬೇರೆ ಏನು ಅಂತ ದೊಡ್ಡ ನೆಗೆಟಿವ್ ಪಾಯಿಂಟ್ ನಮಗೆ ಕಾಣ್ತಾ ಇಲ್ಲ. ಸಾಲ ಇದೆ ಅಂದ ತಕ್ಷಣ ಕೆಟ್ಟದ್ದು ಅಂತ ಏನಲ್ಲ, ನಾನು ಹಲವಾರು ಸಲ ಹೇಳ್ತಾ ಇರ್ತೀನಿ. ಕಂಪನಿ ಪ್ರಾಫಿಟಬಲ್ ಇರಬೇಕು. ಕಂಪನಿ ಪ್ರಾಫಿಟಬಲ್ ಇದ್ದರೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಬನ್ನಿ ನೋಡೋಣ. ಸೊ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದರೆ ನೋಡ್ಬೋದು, ಮಾರ್ಚ್ 2012ರಿಂದ ಡೇಟಾ ಇದೆ. 8 ಕೋಟಿಯಿಂದ ಶುರುವಾಗಿ ಕಂಪನಿಯ ರೆವಿನ್ಯೂ ಈಗ 1440ಕ್ಕೆ ಬಂದು ನಿಂತಿದೆ. ಪ್ರತಿ ವರ್ಷ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾನೆ ಹೋಗ್ತಾ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ನೋಡ್ಬೋದು, ಮೈನಸ್ ಇತ್ತು 2019ರಿಂದ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಆಪರೇಟಿಂಗ್ ಪ್ರಾಫಿಟ್ ಅನ್ನು ಕೂಡ ಇಂಪ್ರೂವ್ ಮಾಡ್ಕೊಂಡಿದೆ. ಅದರ ನಂತರ ನೆಟ್ ಪ್ರಾಫಿಟ್ಗೆ ಬಂದರೆ ಸೇಮ್ ನೆಟ್ ಪ್ರಾಫಿಟ್ ಕೂಡ 2019ರಿಂದನೇ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ, ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಆಗ್ತಾ ಇದೆ. ಅದನ್ನು ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಸೊ ಈ ರೀತಿ ಪ್ರಾಫಿಟಬಲ್ ಇದ್ರೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಇನ್ ಕೇಸ್ ಇಲ್ಲೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಲಾಸಲ್ಲಿದೆ ಕಂಪನಿ, ಆದರೆ ಸಾಲ ಮಾತ್ರ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಬಿಗ್ ರೆಡ್ ಮಾರ್ಕ್ ಅಂತಾನೆ ಅಂದ್ಕೊಳ್ಬೋದು ಅಂತಹ ಕಂಪನಿಗಳನ್ನು. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡ್ಬೋದು, ಚೆನ್ನಾಗಿದೆ ರಿಟರ್ನ್ ಆನ್ ಇಕ್ವಿಟಿ. ಹಾಗೆ CAGR ಅಲ್ಲಿ 3 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ 1 ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಕಾರಣ ನೀವು ಈಗಾಗಲೇ ನೋಡಿದ್ರಿ, 1 ಇಯರ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ CAGR ಕೂಡ ಡೌನ್ ಇರುತ್ತೆ. ಪ್ರಾಫಿಟ್ ಗ್ರೋತ್ ಅಲ್ಲಿ TTM ಅಲ್ಲಿ ಸ್ವಲ್ಪ ಡೌನ್ ಆಗಿದೆ. ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ, ಯುರೋಪ್ ಅಂಡ್ ಅಮೆರಿಕಾದಲ್ಲಿ ಸ್ಲೋ ಡೌನ್ ಇರೋದ್ರಿಂದ ಎಲ್ಲ IT ಕಂಪನಿಗಳ ಮೇಲೂ ಕೂಡ ಅದು ಇಂಪ್ಯಾಕ್ಟ್ ಆಗಿದೆ. ಬಟ್ 3 ಇಯರ್ಸ್, 5 ಇಯರ್ಸ್, 10 ಇಯರ್ಸ್ ಅಲ್ಲಿ ನೋಡ್ಬೋದು ಚೆನ್ನಾಗಿದೆ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ಅಷ್ಟೇ, 3 ಇಯರ್ಸ್, 5 ಇಯರ್ಸ್, 10 ಇಯರ್ಸ್ ಚೆನ್ನಾಗಿದೆ. ಬಟ್ TTM ಅಲ್ಲೂ ಕೂಡ ಚೆನ್ನಾಗಿದೆ, 13% ಸಣ್ಣ ನಂಬರ್ ಏನಲ್ಲ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದರೆ 50% ಪ್ರಮೋಟರ್ ಹತ್ರ ಇದೆ, FIIs 5% ಇದ್ದಾರೆ, 2%ಗಿಂತ ಜಾಸ್ತಿ DIIs ಇದ್ದಾರೆ, 40% ಪಬ್ಲಿಕ್ ಇದ್ದಾರೆ. So decent share holding pattern ಅಂತ ಇದನ್ನ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಪ್ರಮೋಟರ್ನ ಬಿಟ್ಟರೆ ಮೆಜಾರಿಟಿ ಪಬ್ಲಿಕ್ ಇದ್ದಾರೆ. ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ FIIs, DIIs, ಅದಷ್ಟೇ ಪಾಸಿಟಿವ್ ಪಾಯಿಂಟ್ ಅಂತ ಅಂದ್ಕೊಳ್ಬೋದು. ಯೂಶಲಿ ಸಣ್ಣ ಕಂಪನಿಗಳಲ್ಲಿ FIIs, DIIs ಕಡಿಮೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ತುಂಬಾ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ರೇರ್ ಮಾಡೋದು ಸಣ್ಣ ಕಂಪನಿಗಳಲ್ಲಿ. ಅದೇ ನೀವು ಬ್ಲೂ ಚಿಪ್ ಕಂಪನಿಗಳಿಗೆ ಹೋದ್ರೆ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ಸೊ ಎಲ್ಲಿ ಸೇಫ್ಟಿ ಇರುತ್ತೋ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಅವರು ಮಾಡ್ತಾರೆ. ಬಟ್ ರಿಟೇಲ್ ಇನ್ವೆಸ್ಟರ್ಸ್ ಉಲ್ಟಾನೆ ಮಾಡೋದು. ಹಾಗಂತ happiest minds ಕಂಪನಿ ಸರಿ ಇಲ್ಲ ಅಂತಲ್ಲ, ಬಟ್ ಯೂಶುವಲಿ ಮಾಡೋದಂಗೆ ರಿಟೇಲ್ ಇನ್ವೆಸ್ಟರ್ಸ್ ತಪ್ಪು. ಹಾಗಾಗಿನೇ ಸಾಕಷ್ಟು ಸಲ ಅವರು ಫೇಲ್ ಕೂಡ ಆಗ್ತಾರೆ ಮಾರ್ಕೆಟಲ್ಲಿ. ಹಾಗೆ ನಾವು ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದಾದ್ರೆ, ಮೊನ್ನೆ ನಮ್ಮ ವ್ಯೂವರ್ ಒಬ್ರು ಕಮೆಂಟ್ ಮಾಡಿದ್ರು, ಎಸ್ಪೆಷಲಿ AIಗೆ ಸಂಬಂಧಪಟ್ಟಂತ ವಿಡಿಯೋ ಮಾಡಿದಾಗ ಆ ವಿಡಿಯೋಗೆ AI ಅಲ್ಲಿ ಅಮೆರಿಕ ಮುಂಚೂಣಿಯಲ್ಲಿದೆ, ಅಲ್ಲೇನಾದರೂ ಸ್ಲೋ ಡೌನ್ ಕಂಡು ಬಂದರೆ ಸ್ಟಾಕ್ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ ನಾವು ಇನ್ವೆಸ್ಟ್ ಮಾಡುವಂಥ ಸ್ಟಾಕ್ಗಳ ಮೇಲೆ ಅಂತ. ಖಂಡಿತ ಅದೇ ಆಗುತ್ತೆ. ಇದು AIಗೆ ಸಂಬಂಧಪಟ್ಟಂತೆ ಅಲ್ಲ, ಓವರ್ ಆಲ್ IT ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಅದರ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಅದನ್ನ ಈಗಾಗಲೇ ನಾವು 2-2.5 ವರ್ಷದಿಂದ ನೋಡ್ತಾ ಇದ್ದೀವಿ ಪ್ರಾಕ್ಟಿಕಲ್ ಆಗಿ. ನಮ್ಮ ಎಲ್ಲ IT ಕಂಪನಿಗಳು, ಎಸ್ಪೆಷಲಿ ದೊಡ್ಡ ದೊಡ್ಡ IT ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡಲಿಕ್ಕೆ ಕಾರಣನೇ ಅದು. ಯಾಕಂದ್ರೆ ಅವುಗಳ ಮೇಜರ್ ರೆವಿನ್ಯೂ ಯುರೋಪ್ ಅಂಡ್ ಅಮೆರಿಕದಿಂದಾನೇ ಬರುತ್ತೆ. ಸೊ ಅಲ್ಲಿ ಸ್ಲೋ ಡೌನ್ ಇರೋದ್ರಿಂದ ಅವುಗಳ ಬಿಸ್ನೆಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಆಗಿದೆ. ಹಾಗಾಗಿನೇ ಸ್ಟಾಕ್ಗಳು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಿದ್ದಾವೆ. ಹಾಗೆ ಇದರ ಬಿಸ್ನೆಸ್ ಎಲ್ಲಿಂದ ಬರ್ತಾ ಇದೆ ಅಂತ ನಾವು ನೋಡೋದಾದ್ರೆ ಜಿಯೋಗ್ರಫಿಕ್ ವೈಸು ನೋಡ್ಬೋದು. USA ಇಂದ 70% ರೆವೆನ್ಯೂ ಬರ್ತಾ ಇದೆ, ಇಂಡಿಯಾದಿಂದ 15%, ಅದರ್ಸ್ 15% ಇದೆ. ಸೊ ಮೆಜಾರಿಟಿ USA ಇಂದನೇ ಇದೆ. ಸೊ ಹಾಗಾಗಿನೇ ಈ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದು. ಇನ್ ಕೇಸ್ ನೀವು ಚೆಕ್ ಮಾಡಿದ್ರೆ ಸೆಪ್ಟೆಂಬರ್ 2021ರಿಂದ ಕೂಡ ಡೌನ್ ಇರೋ ಕಾರಣನೇ ಅದು. USA, Europe ಎರಡೂ ಕಡೆ ಕೂಡ ಸ್ಲೋ ಡೌನ್ ಇದೆ, especially BFSI segment, banking and financial services and insurance. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಇಂಟ್ರೆಸ್ಟ್ ರೇಟನ್ನು ಜಾಸ್ತಿ ಮಾಡ್ಕೊಳ್ತಾ ಬಂದರು. ಹಾಗಾಗಿ ಬಿಸ್ನೆಸ್ ಅಲ್ಲಿ ಏರಿಳಿತಗಳಿದೆ, ಸ್ಲೋ ಡೌನ್ ಕೂಡ ಇದೆ. ಒನ್ಸ್ ರೇಟ್ ಕಟ್ಸ್ ಅನ್ನ ಮಾಡಲಿಕ್ಕೆ ಶುರು ಮಾಡಿದ್ರೆ ಆಗ ಇಲ್ಲಿ ಒಳ್ಳೆ ಕಮ್ ಬ್ಯಾಕ್ ಕಂಡು ಬರುತ್ತೆ. ಅದಕ್ಕೋಸ್ಕರನೇ ಕಾಯ್ತಾ ಇದೆ. ಹಾಗಾಗಿನೇ ಫೆಡರಲ್ ರಿಸರ್ವ್ ಯಾವಾಗೆಲ್ಲ ರೇಟ್ ಕಟ್ಸ್ ಬಗ್ಗೆ ಮಾತಾಡುತ್ತೋ ಅದು ಬೇಗ ಆಗುತ್ತೆ ಅಂದ್ರೆ IT ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ಬರುತ್ತೆ. ಇಲ್ಲ ಲೇಟ್ ಆಗುವಂಥ ಚಾನ್ಸಸ್ ಇದೆ ಅಂತಂದ್ರೆ IT ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಕಂಡು ಬರುತ್ತೆ. ಇದೇ ಕಾರಣಕ್ಕೆ ಅಲ್ಲಿ ಇಂಟ್ರೆಸ್ಟ್ ರೇಟ್ಸ್ ಕಡಿಮೆ ಆದರೆ ಲಿಕ್ವಿಡಿಟಿ ಜಾಸ್ತಿ ಮಾರ್ಕೆಟ್ಗೆ ಸಿಗುತ್ತೆ. ಸೊ ಲಿಕ್ವಿಡಿಟಿ ಬಂದರೆ ಅಬ್ವಿಯಸ್ಲಿ ಬಿಸ್ನೆಸ್ಗಳು ಕೂಡ ಇಂಪ್ರೂವ್ ಆಗುತ್ತೆ. ಅದರ ಮೇಲೆ ನಮ್ಮ IT ಕಂಪನಿಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಅಲ್ಲಿ ಇಂಟ್ರೆಸ್ಟ್ ರೇಟ್ಸ್ ಕಟ್ ಆಗೋದು ನಮ್ಮ IT ಕಂಪನಿಗಳಿಗೆ ಆಕ್ಸಿಜನ್ ಆಗುತ್ತೆ. ಸೊ ನೋಡೋಣ ಯಾವಾಗ ಆಗುತ್ತೆ ಅಂತ. ಸದ್ಯದ ಮಟ್ಟಿಗೆ ಮಾರ್ಚ್ ಮೀಟಿಂಗಲ್ಲಿ ಡೌಟ್ ಅಂತ ಹೇಳ್ತಿದ್ದಾರೆ, ಬಟ್ ಗೊತ್ತಿಲ್ಲ ಯಾವ ರೀತಿ ಡಿಸಿಷನ್ ಬರುತ್ತೆ ಅಂತ. ಅಬ್ವಿಯಸ್ಲಿ ತುಂಬಾ ದಿನದಿಂದ ಹೇಳ್ತಿರೋದು ಜೂನ್ನ ನಂತರ ಅಥವಾ ಜೂನ್ ಇಂದ ರೇಟ್ ಕಟ್ಸ್ ಆಗ್ಬೋದು ಅಂತ. ಸೊ ಅಲ್ಲಿವರೆಗೂ ನಾವು ಕಾಯಲೇಬೇಕಾಗುತ್ತೆ. ಹಾಗೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಖಂಡಿತ ನೀವು happiest minds ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು, ಜೊತೆಗೆ ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಬಿಸ್ನೆಸ್ ವೈಸ್ ಕಂಪನಿ ಚೆನ್ನಾಗಿರುವಂತಹ ಕಂಪನಿನೇ ನಾವೀಗ ತಾನೇ ನೋಡಿದ್ವಿ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ಕನ್ಸಿಸ್ಟೆಂಟ್ ಆಗಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ ಲಾಸ್ಟ್ 4-5 ಇಯರ್ಸ್ ಇಂದ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸಿದ್ರೆ ಖಂಡಿತ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.